ಮ್ಯಾಮ್, ಈಗ ಮಗ ಮನೆಗ್ ಬಂದಿದ್ದಾರೆ, ಯಾವ ತರ ಚೇಂಜಸ್ ಕಾಣಿಸ್ತಾ ಇದೆ?
ಏನ್ ಚೇಂಜಸ್ ಅಂದ್ರೆ ಅದೇ ಹಿಂಗೆ ಮಾತಾಡ್ತಾ ಇರ್ಲಿಲ್ಲ, ಅದ್ ಬಿಟ್ರೆ ಬೇರೆ ಏನೇ ಎಲ್ಲ ಹೇಗಿದ್ದ ಅವನು ಹೊರಗಡೆ ಹಾಗೆ ಇದ್ದ ಒಳಗಡೆ.
ಎಲ್ ಮಾತಾಡ್ತಿರ್ಲಿಲ್ಲ, ಮನೇಲಿ ಮಾತಾಡ್ತಾ ಇದ್ದೆ,
ಬಟ್ ಏನು ಮಾತಾಡ್ತಾ ಇದ್ದ, ಮನೇಲಿ ಮಾತಾಡ್ತಾ ಇದ್ದ, ಬಟ್ ಸ್ಟೇಜ್ ಮೇಲೆಲ್ಲ ಮಾತಾಡ್ತಾ ಇರ್ಲಿಲ್ಲ ಅಷ್ಟೇ.
ಸ್ಟೇಜ್ಗಳ ಮೇಲೆ ಮಾತಾಡ್ತಾ ಇಲ್ಲ. ಅಷ್ಟು
ಇನ್ನೇನಿಲ್ಲ, ಚೇಂಜ್ ಏನಿಲ್ಲ. ಇಲ್ಲಿ ಹೇಗಿದ್ದಾನೆ ನಮ್ ಜೊತೆ ಹಾಗೆ ಇದ್ದ ಹೊರಗಡೆನು ಒಳಗಡೆನು, ಹಾಗಾಗಿ ಏನು ಚೇಂಜ್
ಸ್ಟೇಜ್ಗಳಲ್ಲಿ ಅಷ್ಟು ಮಾತಾಡೋಕ್ ಧೈರ್ಯ ಇರ್ತಾ ಇರ್ಲಿಲ್ಲ.
ಮಾತಾಡ್ತಾ ಇರ್ಲಿಲ್ಲ.
ಸ್ವಲ್ಪ ಹಿಂದೆ ಮುಂದೆ ನೋಡ್ತಿದ್ಲು.
ಈಗ ತುಂಬಾ ಹೊರಗಡೆ ಬಂದ್ಮೇಲೆ ತುಂಬಾ ತುಂಬಾ ಚೆನ್ನಾಗ್ ಮಾತಾಡ್ತಾ ಇದ್ದಾನೆ.
ಬಟ್ ಎಲ್ಲ ವೇದಿಕೆ ನಂಗೆ ಕಲ್ಸುತ್ತೆ ಬಿಗ್ ಬಾಸ್.
ಅಮ್ಮದಿರ್ಗೆ ಮಕ್ಳುಗಳು ಎಷ್ಟು ತಿಂದ್ರು ಎಷ್ಟು ದಪ್ಪ ಆದ್ರೂನು ಖುಷಿ, ಸಣ್ಣ ಆಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ.
ಹೌದು,
ಈಗ ಬಿಗ್ ಬಾಸ್ ಮನೆಯಿಂದ ನೋಡಿದ್ರೆ ನೋಡೋರ್ಗೆನೆ ಫ್ಯಾನ್ಸ್ಗೆನೆ ಹೊಟ್ಟೆ ಉರಿಯುತ್ತೆ, ಎಷ್ಟು ಸಣ್ಣ ಆಗ್ಬಿಟ್ರ ಅಂತ. ನಿಮ್ಗೆ ಏನ್ ಅನ್ನಿಸ್ತು ಅದ್ ನೋಡಿದಾಗ?
ನನಗೂನು ತುಂಬಾನೇ ಬೇಜಾರು, ಇಷ್ಟೊಂದ್ ಸಣ್ಣ ಆಗ್ಬಿಟ್ಟಿದ್ಯಲ್ಲ ಒಳಗಡೆ ಹೋದಾಗ ಹೆಂಗ್ ಹೋದೆ ನೀನು ಅಂತ ನಾನು ಕೇಳ್ತಾ ಇದ್ದೆ. ಆಮೇಲೆ ನಿಮ್ ಕೈ ತುತ್ತು ಊಟ ಮಾಡಿದ್ರೆ ಸರಿ ಹೋಗ್ತೀನಿ ಅಂತ. ನನ್ಗೆ ಅವ್ನ್ಗ್ ಊಟ ಮಾಡಕ್ ಆಗ್ತಾ ಇಲ್ಲ, ಊಟ ಅಡ್ಗೆ ಮಾಡಿ ಊಟಕ್ಕೆ ಹಾಕಕ್ ಆಗ್ತಾ ಇಲ್ಲ, ಇಲ್ಲಿ ಅಮ್ಮನ್ ಮನೇಲಿ ಇದ್ದೀನಿ ನಾನು, ಪಾಪು ನೋಡ್ಕೋಬೇಕಲ್ಲ ಅದಕ್ಕೆ. ಹಿಂಗೆ ನೋಡಿ ಯಾವಾಗ್ಲೂ ಒಂದ್ಸಲ ಬರ್ತೀನಿ.
ಅವ್ರಾದ್ರೆ ಇಲ್ಲಿಗ್ ಬನ್ನಿ ಅಂತ ನೀವೇನು ಕೇಳಲಿಲ್ವಾ ಅಮ್ಮನ್ನ? ಅಲ್ಲಿ ಮಿಸ್ ಮಾಡ್ಕೊಂತೀರಿ ಬಿಗ್ ಬಾಸ್ ಮನೆಯಿಂದ ವಾಪಸ್ ಬಂದ ತಕ್ಷಣ.
ಏನಿಲ್ಲ, ಅದೇ ಇದ್ದೆ ಒಂದ್ ನಾಲ್ಕೈದ್ ದಿನ ಇದ್ದೆ ಇಲ್ಲಿ. ಮತ್ತೆ ಈಗ ಮೊನ್ನೆ ಹೋಗಿದ್ ನಾನು.
ಈ ಹೆಡ್ ಶೇವ್ ಅನ್ನೋದು ಅದು ಪರ್ಟಿಕ್ಯುಲರ್ ಟೈಮಲ್ಲಿ ಅಷ್ಟೇ ಮಾಡ್ತಾರೆ, ಸುಮ್ನೆ ಹೆಡ್ ಶೇವ್ ಮಾಡಲ್ಲ, ಇಲ್ಲ ಅರ್ಕೆ ಹೊತ್ತದಾಗ ಮಾಡ್ತಾರೆ. ಸೊ ನಿಮ್ಗ ಬಿಗ್ ಬಾಸ್ ಮನೆಯಲ್ಲಿ ಅಂತ ಪರಿಸ್ಥಿತಿ ನೋಡಿದಾಗ ನೋಡ್ಬೇಕಾದ್ರೆ ಏನ್ ಅನ್ನಿಸ್ತು?
ಒಂದ್ ಕ್ಷಣ ಬೇಜಾರಾಯ್ತು ಮಾಡಿದ್ದು. ಆಮೇಲೆ ಅವನೇ ಹೇಳ್ತಾನಲ್ಲ, ನಾನು ಇದು ಇವರ ಟೀಮ್ಗೋಸ್ಕರ ನಾನು ಮಾಡ್ಲೇಬೇಕು ಅಂತ. ಅವಾಗ ಓಕೆ, ಅವನೇನ್ ಮಾಡಿದಾನೆ ಅದು ಒಳ್ಳೇದೇ ಅಂತ ನಾನು ಅನ್ಕೊಂಡೆ.
ಓಕೆ, ಈಗ ಅಂದ್ರೆ ಮನೆಯಿಂದ ವಾಪಸ್ ಅಂದ್ರೆ ನೀವು ಅವತ್ತೊಂದು ಹೋದಾಗ ಅಮ್ಮದಿರ್ನ ಕರ್ಸುವಂತ ಟೈಮ್ ಇತ್ತು, ನೀವು ಹೋದಾಗ ಪಾಸ್ ಮಾಡ್ಬಿಟ್ಟಿದ್ರು, ನಿಮಗ್ ಮಾತ್ರ ಅವಕಾಶ ಇತ್ತು. ನಿಮ್ಗೆ ಏನ್ ಅನ್ನಿಸ್ತು ಆ ಟೈಮಲ್ಲಿ? ಅಮ್ಮ ಬಂದ್ರು, ಅಷ್ಟು ಹತ್ರಿ ಕಿರ್ಚ್ಕೊಂಡ್ರಿ.
ಇಲ್ಲ, ಅದು ಸುಮಾರು ನಾನು ಆಕ್ಚುಲಿ ಡೈಲಿ ಕೇಳ್ತಿದ್ದೆ ಬಿಗ್ ಬಾಸ್ ಮನೆಯಿಂದ ಏನಾದ್ರು ನ್ಯೂಸ್ ಕಳ್ಸಿ, ಏನಾದ್ರು ಹೇಳಿ. ಅದು ಒಂದ್ ನ್ಯೂಸ್ ಅಂತೂ ಬಂದಿತ್ತು. ಅದಾದ್ಮೇಲೆ ಫ್ಯಾಮಿಲಿ ರೌಂಡ್ ಅಂತ ಬಂದಾಗ ತುಂಬಾ ಎಕ್ಸೈಟೆಡ್ ಆಗಿದ್ದೆ. ಬಟ್ ಎಲ್ಲಾರ್ಗೂ ಕಳಿಸಿ 3-4 ಅವರ್ ಒಟ್ಟಿಗೆ, 3 ಅವರ್ ಎಲ್ಲ ಒಟ್ಟಿಗೆ ಇರ್ಸಿ ಅವ್ರ ಜೊತೆ ಮಾತಾಡ್ಸಿ ಎಲ್ಲ ಕಳಿಸ್ದಾಗ ನನ್ಗೂ ಅನ್ಸಿದ್ದು ಕಳಿಸ್ಬೇಕು, ಮಾತಾಡ್ಬೇಕು ಅನ್ನೋ ತುಂಬಾ ಅನಿಸ್ತು. ವೆಯ್ಟ್ ಮಾಡ್ತಿದ್ದೆ. ಬೆಳಿಗ್ಗೆ ಬಂದ ತಕ್ಷಣ ನಾನು ಸಖತ್ ಇಮೋಷನಲ್ ಆಗೋಯ್ತು. ಯಾಕಂದ್ರೆ ಆ ತರ ಡಿಟ್ಯಾಚ್ ಆಗಿದ್ದು, ಮಾತಾಡದೇ ಇದ್ದಿದ್ದು ಒಂದು ದಿನಾನೂ ಇಲ್ಲ. ಅಟ್ಲೀಸ್ಟ್ ಫೋನ್ ಕಾಲ್ ಆದ್ರೂ ಯಾವಾಗ್ಲಾದ್ರೂ ಒಂದ್ಸಲಿ ಮಾಡ್ತಾ ಇದ್ದು, ಮಾತಾಡ್ತಾ ಇದ್ದು. ಸೊ ಸಡನ್ ಆಗ ಹಂಗ್ ಬಂದಾಗ ತುಂಬಾ ಎಮೋಷನಲ್ ಫೀಲ್ ಆಯ್ತು. ಮಿಸ್ ಮಾಡ್ಕೊಂಡಿದ್ನೆಲ್ಲ ಎಲ್ಲ ಒಟ್ಟಿಗೆ ಹೊರಗಡೆ ಬಂದ್ಬಿಡ್ತು. ಹೋದಾಗ ತುಂಬಾ ಮಿಸ್ <laughs> ಮಾಡ್ಕೊಂಡೆ. ಅಂದ್ರೆ ಹೋದಾಗ ತುಂಬಾ ಬೇಜಾರಾಯ್ತು.
ಬಟ್ ಅದ್ ಮುಗ್ದೆಲ್ಲ ಆದ್ಮೇಲೆ ನನ್ಗೊಂದು ಕಾನ್ಫಿಡೆನ್ಸ್ ಇತ್ತು, ಬಿಗ್ ಬಾಸ್ ಯಾರಿಗೂ ಆ ರೀತಿ ಇದಾಗಿ ಮಾಡಕ್ ಹೋಗಲ್ಲ, ಕಳ್ಸೇ ಕಳಿಸ್ತಾರೆ ಅಂತ ಅನ್ಕೊಂಡು ಬೇರೆ ಫ್ಯಾಮಿಲಿ ಅವರೆಲ್ಲ ಬಂದಾಗ ಅವ್ರ ಜೊತೆ ಚೆನ್ನಾಗೇ ಇದ್ದೆ ನಾನು. ನನ್ಗೇನೆ ಬೇಜಾರ್ ಅನ್ಸಿದ್ರು. ಬಟ್ ಆಮೇಲೆ ಕಳ್ಸಿದ್ರು, ಆರಾಮಾಗಿ ಚೆನ್ನಾಗಿತ್ತು, ಊಟ ತಿನ್ಸಿದ್ರು, ಊಟ ಮಾಡ್ಕೊಂಡು ಆಯ್ತಪ್ಪ ಹೊರಡ್ತೀನಿ ಅನ್ಬಿಟ್ಟು ಹೊರಟ್ರು.
ಅಂದ್ರೆ ಯಾವತ್ತು ಬಿಟ್ಟಿರ್ದೇ ಇರೋ ಮಗ ಅಷ್ಟು ದಿನ ಅಲ್ಲಿ ಇರ್ತಾರೆ, 112 ದಿನ ಅಂದ್ರೆ ಸುಮ್ನೆ ಅಲ್ಲ. ನೀವು ಹೆಂಗ್ ಕಾಲ ಕಳೀತಿದ್ರಿ ಅಮ್ಮ?
ಬೇಜಾರಾಗ್ತಿತ್ತು. ನಾನು ಹೇಳ್ತಾ ಇದ್ದೆ ನನ್ ಮಗಳಿಗೆ, ದಿನಾನು ನೆನ್ಪಾಗ್ತಾ ಇದ್ದಾನೆ ಯಾಕೋ ಇವಾಗ ಒಂದ್ ವಾರ ಅಂತ ಅನ್ನ ಟೈಮಲ್ಲಿ ಕರೆಕ್ಟ್ ಆಗಿ ಅವ್ರ ಫ್ಯಾಮಿಲಿ ರೌಂಡ್ ಅಂತ ಕರೀತ, ಅವಾಗ ತುಂಬಾ ಖುಷಿ ಆಯ್ತು ನನ್ಗೆ. ಇಲ್ಲೆಲ್ಲಾರು ಹೇಳ್ಬಿಟ್ಟಿದ್ರು ಅಳ್ಬೇಡ ನೀನು, ಅವನ ಹತ್ತಾಗ ನನ್ಗೆ ತುಂಬಾನೇ ಒಳಗಡೆ ದುಃಖ ಇದೆ, ಅದ್ ನೀಚೆ ಹಾಕಕ್ ಆಗ್ತಾ ಇಲ್ಲ, ಇವನ್ ಮುಂದೆ ನಾನು ಇದ್ ಮಾಡಂಗಿಲ್ಲ ಜಾಸ್ತಿ ಅನ್ಬಿಟ್ಟು ನಾನು ಏನು ಮಾಡಕ್ ಹೋಗ್ಲಿಲ್ಲ. ನೆಕ್ಸ್ಟ್ ಇನ್ನೊಂದ್ಸಲ ಬಂದು ಅವ್ನ್ ಇದ್ ಮಾಡ್ತೀನಲ್ಲ ಅಂತ ಸ್ವಲ್ಪ ತಡ್ಕೊಂಡಿದ್ದೆ ನನ್ ದುಃಖನ ಒಳಗಡೆ. ಕಣ್ಣಲ್ಲಿ ನೀರ್ ಬರ್ತಿದ್ರು ದುಃಖ ತಡ್ಕೊಂಡಿದ್ದೆ. ಹೇಳ್ತಾ ಇದ್ದೆ ನನ್ ಹೊರಗಡೆ ನೆನ್ಪಗ್ ಬರ್ತಾ ಇದ್ದಾನೆ, ದಿನ ರಾತ್ರಿ ಮಲ್ಗುವಾಗ್ಲೂ ನೆನ್ಪಗ್ ಬರ್ತಾ ಇದ್ದಾನೆ. ನಮ್ಮಮ್ಮ ಹೇಳ್ತಾ ಇದ್ರು, ಓ ಮಗ ನೆನ್ಪಗ್ ಬಂದ್ಬಿಟ್ಟಿದ್ದಾನೆ ಅದಕ್ಕೆ ಸಪ್ಪಗಿದ್ದಾಳೆ ಅಂತ ಇದ್ರು ಅಮ್ಮ. ನಮ್ ಮಗಳು ಹೇಳೋಳು, ಓ ನೋಡಿ ಮೊಮ್ಮಗ ಬಂದಿದ್ದಾನೆ, ಮೊಮ್ಮಗ ಇದ್ರು ಖುಷಿ ಖುಷಿಯಾಗಿಲ್ಲ ಅವ್ರು ನೋಡಪ್ಪ, ಮಗನೇ ನೆನ್ಸ್ಕೊತಾ ಇದಾರೆ ಯಾವಾಗ್ಲೂ ಅನ್ನೋಳು.
ಈಗ ಬಿಗ್ ಬಾಸ್ ಅಂದ್ರೆ ತುಂಬಾ ದೊಡ್ಡ ಆಸೆ ಇದ್ದಿದ್ದು ಪಾಪು ನೋಡ್ಬೇಕು ಅನ್ನೋದು, ಅಳಿಯನ್ ನೋಡ್ಬೇಕು ಅನ್ನೋದು. ಸೊ ಬಿಗ್ ಬಾಸ್ ಮನೆಯಿಂದ ಹೊರಗ್ ಬಂದಿದ ತಕ್ಷಣ ಏನ್ ಗಿಫ್ಟ್ ಕೊಟ್ರಿ ಅಳಿಯನ್ಗೆ?
ಗಿಫ್ಟ್ ಒಳಗಡೆಯಿಂದನೇ ಅದು ಸಿಕ್ಕಿತ್ತು ಅವನಿಗೆ, ಅದ್ ನಾನ್ ಕೊಟ್ಟಿದ್ದಲ್ಲ, ತನಿಷಾ ಕೊಟ್ಟಿದ್ದು. ಫಸ್ಟ್ ಗಿಫ್ಟ್ ಕೊಟ್ಟಿದ್ದೆ ಅವಳು ಅವನಿಗೆ, ನಾನ್ ಇನ್ನು ಕೊಡಕ್ಕಾಗಿಲ್ಲ. ಇಲ್ಲಿ ನಾನ್ ಇಲ್ದಿರೋ ಟೈಮಲ್ಲಿ ಒಂದಷ್ಟು ಆಗಿದೆ, ಅದೆಲ್ಲ ಒಂದು
ತಗೊಂಡೋಗ್ ಕೊಟ್ಟಿದ್ದೀನಿ ಅವನ್ ಪರವಾಗಿ. ನನ್ ಬಟ್ಟೆಗಳೆಲ್ಲ ನಿನ್ನೆ ತಗೊಂಡೋಗ್ ಕೊಟ್ಟಿದ್ದೀನಿ, ಅವನೇ ಕೊಟ್ಟೆ, ಅವನೇನೆ ಕೊಟ್ಟಿದ್ದದು.
ನನ್ ಪರವಾಗಿ
ಬಟ್ಟೆಗಳೆಲ್ಲ ಒಂದ್ ಬಾಕ್ಸ್ ಫುಲ್ ತಗೊಂಡೋಗ್ ಕೊಟ್ಟಿದ್ದೀನಿ, ಅವನೇ ಕೊಟ್ಟಿದ್ದಾನೆ.
ನಾನೇನು ಕೊಟ್ಟಿಲ್ಲ, ಅದು
ಈಗ ನನಗೆ ಅವನೇ ಇದ್ ಮಾಡಿದ್ದಲ್ಲ.
ನನ್ ಕಡೆಯಿಂದ ನಾನ್ ಪರ್ಸನಲ್ ಆಗಿ ಹೋಗಿ ನಾನು ಅವನಿಗೆ ಏನಾದ್ರು ಕೊಡ್ಬೇಕು, ಅದು
ಓ ಅವನೇ ಪರ್ಸನಲ್, ಅವನೇ ಕೊಡ್ಬೇಕು,
ನನ್ ಮಗನ್ ಬಿಟ್ಕೊಡಲ್ಲ ಇಲ್ಲಿ. ಅಮ್ಮ, ಈಗ ಅವ್ರು ಬೆಳಿಬೇಕಾದ್ರೆ ಒಳ್ಳೆ ಸ್ಕೂಲ್ಗೆ ಹಾಕಿದೀರಾ, ಒಳ್ಳೆ ಎಜುಕೇಶನ್ ಕೊಡ್ಸಿದೀರಾ. ಅವರು ಆಕ್ಟಿಂಗ್ ಅಂತ ಬಂದಾಗ ನೀವ್ ಏನ್ ಒಪಿನಿಯನ್ ಕೊಟ್ರಿ? ಅವ್ರು ಫಸ್ಟ್ ತೆರೆ ಮೇಲೆ ನೋಡಿದಾಗ ನಿಮ್ಗೆ ಯಾವ ತರ ಫೀಲ್ ಆಯ್ತು?
ಬೇಡ ಅಂತ ಹೇಳಿ. ಅದನ್ನೇ ಅಲ್ಲ, ನನ್ಗೇನಂತ ಆಸೆ ಇತ್ತು ಅಂದ್ರೆ ಚೆನ್ನಾಗಿ ಇನ್ನೂ ಓದ್ಬೇಕು, IAS officer ಆಗ್ಬೇಕು ಅವನು, ನಾಲ್ಕ್ ಜನಕ್ಕೆ ಒಳ್ಳೇದು ಮಾಡ್ಬೇಕು, ಆತರ ಯೋಚನೆ ಮಾಡ್ತಾ ಇದ್ದೆ ನಾನು. ಒಂದ್ಸರಿ ಹೇಳ್ದೆ ಅಷ್ಟೇ, ಈ ತರ ಓದು ಇನ್ನು ಮುಂದೆ ಅಂತ ಹೇಳ್ದೆ, ಈ ತರ ಇನ್ನು IAS ಹತ್ರ ಓದು ಇನ್ನು ಮುಂದೆ ಓದು ಅಂತ ಹೇಳ್ದೆ. ಅಷ್ಟ್ ಬಿಟ್ರೆ ಬೇರೆ ಏನು ಹೇಳಲಿಲ್ಲ. ಇದಕ್ಕೆ ಜಾಯ್ನ್ ಆದಾಗ ನಾನು ಓಕೆ, ಅವ್ರ ಅಪ್ಪನೂ ಒಪ್ಕೊಂಡಿದ್ದಾರೆ. ಅವರಪ್ಪ ಏನು ಮಾತಾಡ್ಲಿಲ್ಲ, ಅವ್ನ್ ಏನ್ ಮಾಡ್ತಾನೆ ಅವ್ನ್ಗೆ ಏನ್ ಇಷ್ಟ ಅದ ಅದನ್ನ ಮಾಡ್ಲಿ ಅಂತ ನಾವು ಮೊದ್ಲಿಂದಾನು ಅಷ್ಟೇ ಹೇಳ್ತಾ ಇದ್ದಿದ್ದು. ಬಟ್ ನಾನು ಅದನ್ನ ಆಯ್ತು ಓಕೆ ಮಾಡಪ್ಪ ಅಷ್ಟೇ, ಏನು ಹೇಳಲಿಲ್ಲ.
ಈಗ ತಾಯಿದಿರ್ಗೆ ಗಂಡ್ ಮಕ್ಳ ಮೇಲೆ ವ್ಯಾಮೋಹ ಜಾಸ್ತಿ, ಅವ್ರಿಗೊಂಚೂರು ಕಷ್ಟ ಆಗ್ಬಾರ್ದು, ರಿಸ್ಕ್ ಆಗ್ಬಾರ್ದು ಅನ್ನೋ ಒಂದು ಇದಿರುತ್ತೆ, ಥಾಟ್ ಇರುತ್ತೆ. ಮನೆ ಕಳ್ಕೊಂಡಾದ್ಮೇಲೆ ಕಾರ್ತಿಕ್ ಅವರು ಇಲ್ಲ ನನ್ ಮನೆ ಕಟ್ಟೇ ಕಟ್ತೀನಿ ಅಂತ ಅಂದಾಗ ನೀವ್ ಯಾವತ್ತಾದ್ರೂ ಆ ಆಸೆ ಎಲ್ಲ ಬೇಡ ಬಿಡು, ತಲೆ ಕೆಡ್ಸ್ಕೊಬೇಡ, ಲೈಫ್ ನಲ್ಲಿ ಇದ್ ಮಾಡತ್ತೆ, ಈ ತರ ಏನಾದ್ರು ಸಜೆಷನ್ ಕೊಟ್ಟಿರೋದಿದ್ಯಾ?
ಇಲ್ಲ, ಏನು ಹೇಳಿಲ್ಲ, ಏನು ಹೇಳಿಲ್ಲ. ಬೇಜಾರಾಗಿದ್ದಿದೆ, ಅವ್ರ ಅಪ್ಪಂಗೂ ಬೇಜಾರು. ಅವ್ನ್ ಹೇಳ್ತಿದ್ದೆ ಯಾವಾಗ್ಲೂನು, ನಾನ್ ಆ ಮನೆ ಕಟ್ಟಿಸ್ಕೊಡ್ತೀನಿ, ನಾನ್ ಯಾವಾಗ್ಲೂ ಹೇಳ್ತಾ ಇದ್ದ ಅವನು. ಅವ್ರಪ್ಪ ಬೇಜಾರ್ ಮಾಡ್ಕೊಂಡಾಗ್ಲೆಲ್ಲ ನಾನ್ ಕಟ್ಟಿಸ್ಕೊಡ್ತೀನಿ ಸುಮ್ನಿದೆ ಅಪ್ಪ ಅಂತ ಹೇಳ್ತಾ ಇದ್ದ.
ಕನ್ನಡಿಗರ ಮನೆ ಮಾತಾಗಿರುವ ಸಿನಿ ಪತ್ರಿಕೆ Chittara, ಕರ್ನಾಟಕದ number 1 readers choice entertainment magazine.